ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಕೃಷ್ಣ ನಾಯ್ಕ ಅವರಿಂದ ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ. ಈಗ ಎಲ್ಲ ಗಣ್ಯಮಾನ್ಯರಿಂದ ಅನುಮತಿಯನ್ನು ಪಡೆದು ಕ್ರೀಡಾ ಜ್ಯೋತಿಯೊಂದಿಗೆ.
ಇದು ಒಂದು ಆಟದ ಸಂದರ್ಭ ಅಷ್ಟೇ ಅಲ್ಲ, ಒಂದು ಟೀಮ್ ವರ್ಕ್, ಒಂದು ಡೆಡಿಕೇಶನ್ ಮತ್ತು ಡಿಸಿಪ್ಲಿನ್, ಈ ಒಂದು ಮೂರು ಸಿದ್ಧಾಂತದಿಂದ ಸೇರಿರುವಂತ ಒಂದು ಕೆಲಸ. ಇದರಿಂದ ನಮ್ಮ ದೈಹಿಕ ಶಕ್ತಿ ಅಷ್ಟೇ ಅಲ್ಲ, ಈವನ್ ಮಾನಸಿಕ ಶಕ್ತಿಗೆ ಬಹಳ ಆಸಕ್ತಿ ಬರುತ್ತೆ. ನಿಜವಾಗ್ಲೂ ಹೇಳಿದ್ರೆ it is not only a stress buster, ಒಂದು ಸ್ಟ್ರೆಸ್ ಬಸ್ಟರ್ ಅಷ್ಟೇ ಅಲ್ಲ, ನಮ್ಮ ಮೆಂಟಲ್ ಫಿಟ್ನೆಸ್ಗೆ, ನಮ್ಮ ಮೆಂಟಲ್ ಸ್ಟ್ರೆಂತ್ಗೆ ಇದು ಬಹಳ ಒಂದು ಇಂಪಾರ್ಟೆಂಟ್ ಆಯಾಮ. ಆಕ್ಚುಲಿ ಇದು ಒಂದು ದಿವಸಕ್ಕೆ ನಾವು ಆಯೋಜಿಸ್ತೀವಿ, ಆದ್ರೆ ನಾವು ನಮ್ಮ ಪ್ರತಿ ದಿವಸದಲ್ಲಿ ಅಟ್ಲೀಸ್ಟ್ ಒಂದು ಹಾಫ್ ಅನ್ ಅವರ್ 40 ಮಿನಿಟ್ಸ್ ನಮ್ಮ ಓವರ್ ಆಲ್ ಹೆಲ್ತ್ಗೋಸ್ಕರ ನಾವು ಪ್ರತಿಯೊಬ್ರು ಮಾಡ್ಬೇಕು. ನಾನು ಕೂಡ ಈ ಗ್ರೌಂಡ್ ಅಲ್ಲಿ ಒಂದೆರಡು ಸತಿ ಬಂದು ರನ್ನಿಂಗ್ ಮಾಡಿದ್ದೀನಿ, ಬಹಳ ಖುಷಿ ಆಗುತ್ತೆ. ಇವತ್ತು ಈ ಗ್ರೌಂಡ್ ಅಲ್ಲಿ ತಾವೆಲ್ಲರೂ 3 ದಿವಸ ಸತತವಾಗಿ ಈ ವಾರ್ಷಿಕ ಕ್ರೀಡಾಕೂಟವನ್ನ ಆಯೋಜಿಸಿದಿರಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಹೇಳಿ, I hope that all these 3 days all of participants will really enjoy their stay. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆಲ್ the best ಅಂತ ಹೇಳಿ ನಾನು ಮಾತನ್ನ ಮುಗಿಸ್ತೇನೆ. ಜೈ.
ಪ್ರತಿ ವರ್ಷದಂತೆ ಈ ವರ್ಷ ಸಹ Ballari ಜಿಲ್ಲೆಯಲ್ಲಿ ಕ್ರೀಡಾಕೂಟವನ್ನ ಏರ್ಪಡಿಸಿರ್ತೀವಿ. ಡಿಸೆಂಬರ್ ಮಂತಲ್ಲಿ ಬಹಳಷ್ಟು ಈಗ ಸೆಷನ್ಸ್ ಅದು ಎಲ್ಲ ಇದೆ, ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈಗ ಸ್ಟಾರ್ಟ್ ಮಾಡಿದ್ವಿ ಅರ್ಲಿಯಾಗಿ. 3 ಡೇಸ್ ನಡೆಯುತ್ತೆ ಇದು. ಇವತ್ತು ಇನಾಗ್ರಲ್ ಫಂಕ್ಷನ್ಸ್ ಆಗಿದೆ. ಇದರಲ್ಲಿ ಎಲ್ಲ ಥರದ ಗೇಮ್ಸ್ ಇರ್ತದೆ. ಅಬೋವ್ 40 ಇಯರ್ಸ್ ಬೇರೆ ಗೇಮ್ಸ್ ಇರುತ್ತೆ, ಬಿಲೋ 40 ಬೇರೆ ಗೇಮ್ಸ್ ಇರ್ತದೆ, ಮತ್ತೆ ಎಲ್ಲ ರೀತಿಯಂಥದ್ದು ಇರುತ್ತೆ. Tug of war, shot put, discus throw, ಆ ಥರ ಡಿಫ್ರೆಂಟ್ ಗೇಮ್ಸ್ ಇರುತ್ತೆ. ಅವ್ರವ್ರಿಗೆ ತಕ್ಕನಾಗಿ ಅವ್ರವರು ಪಾರ್ಟಿಸಿಪೇಟ್ ಮಾಡ್ಬೋದು. ಈ 3 ದಿವಸ ಯಾಕೆಂದ್ರೆ ಬರೇ ಒತ್ತಡ ಮಧ್ಯದಲ್ಲೇ ಕೆಲಸ ಮಾಡಿ ಎಲ್ಲ ಸಿಬ್ಬಂದಿಗಳು, ಅಧಿಕಾರಿಗಳು ಕಾಲ ಕಳೀತಾರೆ ವರ್ಷ ಪೂರ್ತಿ. ಈಗ 3 ದಿವಸಗಳ ಕಾಲ ಅವರು ಸ್ಪೋರ್ಟ್ಸ್ನಲ್ಲಿ ತೊಡಗಿರ್ತಾರೆ.
ಓಕೆ, ಟೋಟಲ್ ಎಷ್ಟು ಜನ ಪಾರ್ಟಿಸಿಪೇಟ್?
ಪಾರ್ಟಿಸಿಪೆಂಟ್ ಈಗ ಗೊತ್ತಾಗಲ್ಲ, ಅವ್ರು ಯಾರು ನೇಮ್ ಕೊಡ್ತಾರೆ ಅವ್ರದ್ದೆಲ್ಲಾನು ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಅವಕಾಶ ಕೊಡ್ತೀವಿ.
ವಿನ್ನಿಂಗ್ ಪ್ರೈಸ್ ಎಲ್ಲ ಯಾವಾಗ ಡಿಕ್ಲೇರ್ ಮಾಡ್ತಾರೆ?
ವಿನ್ನಿಂಗ್ ಪ್ರೈಸಸ್ ಎಲ್ಲ ಕೊನೆ ದಿನಗಳಲ್ಲಿ.
ರೀಸನ್ ಇದೆ. ಅದಕ್ಕಿಂತ ಮುಖ್ಯವಾಗಿ ನಾವು ಕ್ರೀಡೆ ಆಡುವಾಗ, ವಾಲಿಬಾಲ್ ಅಥವಾ ಕ್ರಿಕೆಟ್ ಅಥವಾ ಏನೋ ಆಟ ಆಡುವಾಗ ಎಲ್ಲ ಮರ್ತೋಗ್ಬಿಡ್ತೀವಿ. ಕರೆಕ್ಟ್ ಗೇಮ್ ಅಲ್ಲಿ ಕಾನ್ಸಂಟ್ರೇಟ್ ಮಾಡ್ತೀವಿ. ನಮ್ಗೆ ತುಂಬಾ ಒಂಥರ ಮೆಂಟಲ್ ಸ್ವಲ್ಪ ಕಾಮ್ನೆಸ್ ಸಿಗುತ್ತೆ, ರಿಫ್ರೆಶಿಂಗು ಆಗುತ್ತೆ. ಮತ್ತೆ ಏನಾದ್ರೂ ನಮ್ಮಲ್ಲಿರುವ ಏನೋ ಗ್ರೂಪ್ ಆಕ್ಟಿವಿಟಿ ಮತ್ತೆ ಕಲೆಕ್ಟಿವ್ ಗ್ರೂಪ್ ಆಕ್ಟಿವಿಟಿ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಹ್ಯೂಮನ್ ರಿಲೇಷನ್ ಬಿಲ್ಡಪ್ ಮಾಡೋಕ್ಕೆ. ಸೊ ಆ ಒಂದು it is a very good initiative. So I ನಿಮ್ಮೆಲ್ಲರಿಗೂ ನಾನು wish you all the best. ಕೊನೆಯದಾಗಿ ಅಫ್ಕೋರ್ಸ್ ನಾನು ನೋಡಿದ್ದೀನಿ, ಗವರ್ಮೆಂಟ್ ಸರ್ವಿಸ್ ಎರಡ್ ತರ ಕ್ರೀಡಾಕೂಟ ಬಂದಾಗ ಎರಡ್ ತರ ಪಾರ್ಟಿಸಿಪೆಂಟ್ಸ್ ಇರ್ತಾರೆ. ಒಬ್ರು ಫಿಸಿಕಲಿ ಆಲ್ವೇಸ್ ಆಕ್ಟಿವ್ ಇರ್ತಾರೆ, ಇನ್ನೊಬ್ರು ಅಷ್ಟು they not very active. So ಕ್ರೀಡೆಯಲ್ಲಿ ಏನು ಪಾರ್ಟಿಸಿಪೇಟ್ ಮಾಡುವಾಗ ಸ್ವಲ್ಪ ವಾರ್ಮ್ ಅಪ್ ಹಾಕೊಂಡೆ ಪ್ಲೀಸ್ ಪಾರ್ಟಿಸಿಪೇಟ್ ಮಾಡಿ, ಸ್ಪ್ರೇನು ಅಥವಾ ಏನೋ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.